ಶಾಕಿಂಗ್ ಅನಿಸಿದ್ದು ಯಾವುದು ನಿಮಗೆ? ಆಚೆ ಬಂದು ಓ ಹಿಂಗಾಗಿದ್ಯಾ ಅಂತ ಯಾವುದಾದ್ರೂ ಅನಿಸಿದ್ದು?
ಶಾಕಿಂಗ್ ಅಲ್ಲ, ಸರ್ಪ್ರೈಸಿಂಗ್ ಆಯಿತು. ಜನಗಳು ನನ್ಗೆ ಕೊಟ್ಟಿರೋ ಪ್ರೀತಿ, ಆ ಒಂದು ಆಶೀರ್ವಾದ ನೋಡಿ ಸಖತ್ ಖುಷಿ ಆಯಿತು. ಒಳಗಡೆ ಬರಬೇಕಾದ್ರೆ I was just Karthik Mahesh. Now I am Bigg Boss winner Karthik Mahesh. It is only because of the fans fans and my fan pages. ಎಲ್ಲ ನೋಡಿದ್ದೀನಲ್ಲ ನಿಮ್ಮನ್ನು ನಿಮ್ಮನ್ನ ಎಲ್ಲಿ ನೋಡಿದ್ದು, ಯಾವ ಸೀರಿಯಲ್ ಹೇಳಿ, ನಿಮ್ಮ ಹೆಸ್ರೇನು ಹೇಳಿ ಅಂತ ಕೇಳ್ತಿದ್ರು. ಇವತ್ತು ಪ್ರತಿ ಮನೇಲೂ ಕಾರ್ತಿಕ್ ಅಂತಾರೆ, ಕಾರ್ತಿಕ್ ಮಹೇಶ್ ಅಂತ ಕರೀತಾರೆ. ನನಗೋಸ್ಕರ ವೋಟ್ ಮಾಡಿದ್ದಾರೆ, ನನಗೋಸ್ಕರ ಹರಕೆ ಹೊತ್ಕೊಂಡಿದ್ದಾರೆ, ನನಗೋಸ್ಕರ ಪೂಜೆ ಮಾಡಿದ್ದಾರೆ, ಆ್ಯಂಡ್ ಎಷ್ಟೊಂದು ಕಡೆ ಅನ್ನದಾನ ಮಾಡಿದ್ದಾರೆ. ಹ ಅವರು ಹರಕೆ ಹೊತ್ಕೊಂಡು ಅವ್ರು ತೀರಿಸ್ತಾ ಇದ್ದಾರೆ. ಇದು ಇದು ಅವ್ರ ಪ್ರೀತಿ. Bigg Boss has given all this. I am thankful to Bigg Boss.
ಬೇರೆ ಯಾವುದಾದ್ರೂ ವಿಚಾರ ಅಥವಾ ಬೇರೆ ಯಾವುದಾದ್ರೂ ಫ್ಯಾನ್ ಫಾಲೋಯಿಂಗ್ ನೋಡಿ ನಿಮ್ಗೊಂದು ಐಡಿಯಾ ಇರುತ್ತೆ ಹೀಗಿರ್ಬೋದು ಅಂತ. ಬೇರೆ ಕಂಟೆಸ್ಟೆಂಟ್ಸ್ದು ಯಾವ ಫ್ಯಾನ್ ಫಾಲೋಯಿಂಗ್ ನೋಡಿ ಶಾಕ್ ಆಯಿತು ನಿಮಗೆ?
ನಾನು ಯಾರು ನಂದನ್ನೇ ನೋಡೋಕೆ ನಂಗೆ ಸರಿಯಾಗಿ ಟೈಮ್ ಸಿಕ್ಕಿಲ್ಲ, ಬೇರೆಯವ್ರದ್ದು ಎಲ್ಲಿಂದ ನೋಡಲಿ ನಾನು, ಬೇರೆಯವ್ರದ್ದೆಲ್ಲ ನೋಡಿಲ್ಲ. ಆ್ಯಂಡ್ ನಾನು ಒಳಗಡೆ ಇದ್ದಾಗ ಇನ್ನೂ ಸಾಕಷ್ಟು ಏನೋ ಬೇರೆ ಫ್ಯಾನ್ಸು ನಮ್ಮ ಫ್ಯಾನ್ಸಿಗೆ ಬೈಯೋದು, ನಮ್ಮ ಫ್ಯಾನ್ಸು ಅವ್ರ ಫ್ಯಾನ್ಸಿಗೆ ಬೈಯೋದು, ಆ ಥರ ಏನೋ ಆಗ್ತಿತ್ತಂತೆ. ನಾವು ನಮ್ಮ ನಮಗೆ ಯಾರು ಇಷ್ಟ ಇರ್ತಾರೋ ಅವ್ರ ಬಗ್ಗೆ ಹೊಗಳೋಣ, ಇನ್ನೊಬ್ಬರ ಬಗ್ಗೆ ಯಾಕೆ ಮಾತಾಡೋದು, ಇನ್ನೊಬ್ಬರನ್ನ ಕೆಳ ಕೆಳಗೆ ತಳ್ಳೋ ಪ್ರಯತ್ನ ಯಾಕೆ, ಅದು ಬೇಡ. ನಾನು ನನ್ನ ಫ್ಯಾನ್ಸ್ಗೂ ಅದನ್ನೇ ಹೇಳೋದು, let's grow, ನಾವು ಬೆಳೆಯೋಣ, ಇನ್ನೊಬ್ಬರನ್ನ ತುಳಿಯೋದು ಬೇಡ ಅಂತ ಅಷ್ಟೆ.
ಓಕೆ, ಇನ್ನು ಎಲ್ಲರದು ಒಂದೊಂದು ಹೆಸರು ಹೇಳ್ತೀನಿ, ಒನ್ ವರ್ಡಲ್ಲಿ ಪಟ್ ಅಂತ ಹೇಳ್ಬಿಡಿ ಅಥವಾ ಒಂದು ಸೆಂಟೆನ್ಸಲ್ಲಿ ಹೇಳ್ಬಿಡಿ ಅವ್ರ ಬಗ್ಗೆ ಏನು ಅನಿಸುತ್ತೆ ಅಂತ. Drone Pratap,
Drone Pratap smart,
Sangeetha,
Sangeetha strong,
Tanisha,
ಮಚ್ಚ
okay, Varthur Santosh,
innocent,
Tukali Santosh. ಈ ಹೆಸರನ್ನ ನೀವು ತುಂಬ ಯೋಚನೆ ಮಾಡಿ.
entertainer,
Okay, so next Michael,
Michael loyal,
Vinay.
super strong.
Okay, ನಾನು ತುಕಾಲಿ ಹೆಸರನ್ನ ತುಂಬ ನೋಟ್ ಮಾಡ್ಕೊಳ್ಳಿ ಅಂತ ಯಾಕೆ ಹೇಳಿದ್ದು ಅಂದರೆ ಯಾರು ಕೂಡ
ತುಕ್ಕಲ್ಲಿ ಚೇಂಜ್ ಮಾಡ್ತೀನಿ, ಕೇಳಿ ಈಗ ಕೇಳಿ.
ಹೇಳಿ ತುಕಾಲಿ.
Bean bag.
Okay, ಇನ್ನು ತುಕಾಲಿನ ನಾನು ಯಾಕಷ್ಟು ಪ್ರಯಾರಿಟಿ ಕೊಟ್ಟೆ ಅಂದರೆ ನಿನ್ನೆ ಕೂಡ ನಮ್ಮ ಇಂಟರ್ವ್ಯೂಯಲ್ಲಿ ಅವ್ರು ಮಾತಾಡುವಾಗ ಹೇಳ್ತಾ ಇದ್ರು, ಅವನ ಗೆಲುವನ್ನು ನೋಡಿ ನಾನು ತುಂಬ ಖುಷಿ ಪಟ್ಟೆ ಅಂತ ಹೇಳಿ. ಜೊತೆಗೆ ನಿಮಗೆ ಒಂದು ಚಾನ್ಸನ್ನು ಕೊಡ್ತಾರೆ, ಯಾರೂ ಕೊಡದೇ ಇರುವಂತಹ ಸಂದರ್ಭದಲ್ಲಿ ಎಲ್ಲರೂ ನಿಮ್ಮನ್ನು ಕೆಳಗಡೆ ಹಾಕಿ ತುಳಿತಾ ಇರ್ತಾರೆ. ಪ್ರಾಕ್ಟಿಕಲಿ ಯಾರು ನಿಮ್ಮನ್ನ ಅಲ್ಲಿ ಕೆರೆ, ನೀವು ಏನಂದರೆ ನಾನು ಎಲಿಮಿನೇಟ್ ಆಗಿ ಹೋಗ್ಬಿಡ್ತೀನಿ ಅನ್ನೋ ಒಂದು ಮನಸ್ಥಿತಿನೂ ಇತ್ತೇನೋ ನನಗೆ ಗೊತ್ತಿಲ್ಲ. ಸೊ ಅವಾಗ ತುಕಾಲಿ ಕೊಟ್ಟಂತಹ ಸಂತು ಪಂತು ಮಾಸ್ಟರ್ ಮೈಂಡ್ ಆ ಓಟು ಅಲ್ಲಿ ಯಾರಿಗೋ ಹಾಕ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ಹಾಕಿದ್ದೆ, ಅವ್ರಿಗೆಲ್ಲರಿಗೂ ದೊಡ್ಡ ಶಾಕು. ವಿನಯ್, ಸಂಗೀತ ಅವರೆಲ್ಲ, ವಿನಯ್ ಅಂತೂ ತುಕಾಲಿಗೆ ಮಾಡ್ತೀನಿ ಇವತ್ತು, ನನಗೆ ಕೈ ಕೊಟ್ಟಿದ್ದಾನೆ ಅಂತೆಲ್ಲ ಹೇಳಿ ಆವಾಜ್ ಹಾಕ್ತಾಯಿದ್ರು. ಸೊ ನಿಮಗೆ ಆ ಒಂದು ವೋಟ್ ಎಷ್ಟು ಇಂಪಾರ್ಟೆಂಟ್ ಆಯಿತು, ತುಕಾಲಿ ನಿಮ್ಮ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಆದರು?
ಸೀರಿಯಸ್ಲಿ ಅವರಿಬ್ಬರು ಮಾತಾಡ್ಕೊಂಡು, ಏಯ್ ನೀನು ಮಾತಾಡೋ, ನೀನು ಯಾಕೆ ಸೈಲೆಂಟ್ ಆಗಿದೆಯಾ, ನೀನು ಕೇಳು, ನೀನು ಕೇಳಿದ್ರೆ ಮಾತ್ರ ನಾನು ಕೊಡ್ತೀನಿ ಅಂತ ಹೇಳಿದ್ರು ಹೇಳಿದ್ದು. ನನಗೆ ಅದಕ್ಕೂ ಮುಂಚೆ ಅದ್ರ ಮುಂದೆ ಹಿಂದಿನ ವಾರನೂ ನನಗೆ ಯಾರೂ ಟಾಸ್ಕ್ಗಳಲ್ಲಿ ಆಪರ್ಚುನಿಟಿ ಕೊಡ್ತಾ ಇರಲಿಲ್ಲ. ಆ ವಾರನೂ ನಾನು ನೋ ಅಬ್ಸರ್ವ್ ಮಾಡಿದೆ, ಫಸ್ಟ್ ಟಾಸ್ಕಲ್ಲಿ ನೋಡಿದೆ, ಯಾರು ಒಬ್ಬರು ನನ್ನ ಹೆಸರು ಹೇಳಲಿಲ್ಲ. ಸೆಕೆಂಡ್ ಟಾಸ್ಕ್ ನೋಡಿದೆ, ಸೆಕೆಂಡ್ ಟಾಸ್ಕ್ ನಾನು ಆಡ್ತೀನಿ ಅಂತ ಹೇಳಿದೆ, ತನಿಷಾ ಆಡ್ತೀನಿ ಅಂತಂದ್ಲು, ಎಲ್ಲರೂ ಅವಳಿಗೆ ಓಟ್ ಹಾಕಿದ್ರು. ಯಾಕಂದರೆ ಕಾಲು ನೋವಾಗಿತ್ತು ಅವಳಿಗೆ, ನಿಂತು ಆಡೋವಂಥ ಟಾಸ್ಕ್ ಇತ್ತು, ಆಡಿದ್ಲು. ಮೂರನೇ ಟಾಸ್ಕು ನಾ ನನಗೆ ವರ್ತೂರ್ ಹತ್ರ ಕೂತ್ಕೊಂಡು ನಾನು ಕೇಳಿದೆ, ವರ್ತೂರ್ ಪ್ಲೀಸ್ ನನಗೆ ಹೆಲ್ಪ್ ಮಾಡಿ, ನೀವಾದರೂ ನನ್ನ ಹೆಸರು ತೊಗೊಳ್ಳಿ, ಯಾಕಂತಂದರೆ ಯಾರೂ ನನ್ನ ಹೆಸರು ತೊಗೊಳ್ಳಲ್ಲ, ಇನ್ನು ಮೋಸ್ಟ್ಲಿ ಇನ್ನು ಯಾವ ಟಾಸ್ಕಲ್ಲೂ ನನ್ನ ಹೆಸರು ತಗೊಳ್ಳೋದೇ ಇಲ್ಲ ಅಂತ ಹೇಳಿದೆ ನಾನು. ಅವ್ರು ಹೇಳಿ, ನೀನು ನಿನ್ನ ಸ್ಟ್ಯಾಂಡ್ ತಗೋ, ನಾನು ನಿನ್ನ ಹೆಸರು ಹೇಳ್ತೀನಿ ಅಂತಂದರು. ಅವನು ಅವರು ಮತ್ತು ತುಕಾಲಿ ಇಬ್ಬರು ಸೇರಿ ಇದು ಮಾಡಿದ್ರು. ವರ್ತೂರ್ ನನ್ನ ಜೊತೆ ನಿಂತ್ಕೊಂಡು ತನಿಷಾ ಒಂದ್ಸಲ ಹಿಂಗೆ ಯೋಚನೆ ಮಾಡ್ತಾಯಿದ್ಲು, ಏಯ್ ಕಾರ್ತಿಕ್ ಅಂತ ಹೇಳು <laughs> ಅಂತ ಜೋರಾಗಿ ಹೇಳಿದ್ರು. ಮೆಜಾರಿಟಿ ವೋಟ್ ಬಂತು, ಎಲ್ಲರೂ ನನ್ನ ಹೆಸರೇ ತೊಗೊಂಡ್ರು. ಆ್ಯಂಡ್ ಟಾಸ್ಕ್ ನನ್ನ ಟಾಸ್ಕ್ ನಾನು ಏನು ಆಡಿದ್ದೆ, ಆಡಿ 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 ಪ್ರೂವ್ ಮಾಡ್ತಿದ್ದೆ, ಅದು ನಾನು ಪ್ರೂವ್ ಮಾಡಿದೆ. And it it added lot, ಸಖತ್ ಆ್ಯಡ್ ಆಯಿತು ನನಗೆ. ನಂಗೆ ತುಂಬ ಸ್ಟ್ರಾ ಪವರ್ ಬಂತು ಅದಾದಮೇಲೆ, ತುಂಬ ತುಂಬ ಕಾನ್ಫಿಡೆನ್ಸ್ ಇನ್ನೂ ಜಾಸ್ತಿ ಆಯಿತು.
ಓಕೆ, ಇನ್ನು ಬಡವ್ರ ಮಕ್ಕಳು ಬೆಳೀಲಿ ಅನ್ನೋದು ತುಂಬ ದೊಡ್ಡ ಮಟ್ಟಿನಲ್ಲಿ ಚರ್ಚೆ ಆಗ್ತಾ ಇದೆ. ಸೊ ಕಾರ್ತಿಕ್ ಮಹೇಶ್ ಇವಾಗ bigg boss winner, so car ಇದೆ, ಬೌನ್ಸ್ ಅವರ ಸ್ಕೂಟಿ ಇದೆ. ಸೊ ಎಲ್ಲರಿಗೂ ಇವಾಗ ಕ್ವಶನ್, ಫಿಫ್ಟಿ ಲ್ಯಾಕ್ಸ್ ಬೇರೆ ತಗೊಂಡಿದ್ದಾರೆ, ಕಾರ್ತಿಕ್ ಮಹೇಶ್ ಅವರ ನೆಟ್ವರ್ತ್ ಎಷ್ಟು?
ಅಯ್ಯಯ್ಯೋ, ನೆಟ್ವರ್ತ್ ಲೆಕ್ಕ ಹಾಕೋವರ್ಗ ಆಗಿದ್ದೀನಿ ನಾನು. ಗೊತ್ತಿಲ್ಲ ಮೇಡಮ್ ನನಗೆ. ಈ ನನ್ನ ಅಕೌಂಟ್ ಗೂಗಲ್ ಪೇಲಿ ಅದೊಂದು ಬ್ಯಾಲೆನ್ಸ್ ತೋರಿಸೋರಿಗೆ ಎಲ್ಲ ಯಾವ್ದು ಯಾವುದು ಬಂದಿಲ್ಲ ನನಗಿನ್ನ, ಯಾವುದು ರೀಚ್ ಆಗಿಲ್ಲ. ಸಾಕಷ್ಟು ಕಷ್ಟಪಟ್ಟಿದ್ದೀನಿ ಆಯಿತಾ, ಅದನ್ನಂತೂ ಹೇಳಬಲ್ಲೆ. ಇವತ್ತು ನೆಟ್ವರ್ಕ್ ಗಿಟ್ವರ್ತ್ ಎಲ್ಲ ಏನು ಗೊತ್ತಿಲ್ಲ ನನಗೆ. ಏನು ಈಗ ಕ್ಲಿಯರ್ ಮಾಡೋದೇ ಸುಮಾರು ಸಾಲ ಮಾಡ್ಕೊಂಡು ಬಂದಿದ್ದೀನಿ, ಬಟ್ಟೆಗಳನ್ನ ಸಾಲ ಮಾಡಿ ತಂದಿರೋದು. ಫ್ಯಾಮಿಲಿಲಿ ಎಷ್ಟೊಂದು ಜನ ಸಾಲ ಕೊಟ್ಟಿದ್ದಾರೆ, ಅವರೆಲ್ಲ ಸಾಲ ತೀರಿಸ್ಬೇಕು ಆಯಿತಾ. ನೆಟ್ವರ್ಕ್ಗೆ ಅದೆಲ್ಲ ಗೊತ್ತಿಲ್ಲ ನನಗೆ ಎಷ್ಟು ಅಂತ. ನೆಟ್ವರ್ತ್ ಒಂದು ಎಷ್ಟಮ್ಮ ಕರ್ನಾಟಕದ ಇದು ಜನದ ಜನರ ಸಂಖ್ಯೆ, ಜನರ ಸಂಖ್ಯೆ ಎಷ್ಟು? ಹಾಂ ಹಾಂ ಏಯ್ ಓಟಲ್ಲ ಎಷ್ಟು ಹೋಲ್ ಕರ್ನಾಟಕ ಎಷ್ಟು ಕೋಟಿ ಇರೋದು ಜನ?
ಹೋಲ್ ಕರ್ನಾಟಕ.
ಎಂಟು ಕೋಟಿನಾ? ಎಂಟು ಕೋಟಿ ನನ್ನ ನೆಟ್ವರ್ತ್, ಎಂಟು ಕೋಟಿ.
ಸೊ ಇನ್ನು ಈ ಈ ಬಾರಿ ಪ್ರಮುಖವಾಗಿ ಪ್ರಥಮ್ ಅವರೊಂದು ಹೇಳಿರೋ ಸ್ಟೇಟ್ಮೆಂಟ್ ಎಲ್ಲ ಕಡೆ ವೈರಲ್ ಆಗಿದೆ. ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಟು ಅಲ್ಲಿ ಲೀಲಾವತಿ ತೀರ್ಕೊಂಡಂತಹ ಸಂದರ್ಭದಲ್ಲಿ ಕೂಡ ಮುಗ್ಧ, ಡ್ರೋನ್ ಮುಗ್ಧ, ಅವನಿಗೆ ವೋಟ್ ಮಾಡಿ, ಈ ರೀತಿ ತುಂಬ ಟ್ಯಾಗ್ಗಳು ಬರ್ತವೆ, ತುಂಬ ಪೇಯ್ಡ್ ಪ್ರಮೋಷನ್ಸ್.
ಓ ತೀರ್ಕೊಂಡ್ರಾ?
ಹಾಂ, ಲೀಲಾವತಿ ಅವ್ರು ತೀರ್ಕೊಂಡಿರುವಂತಹ ಸಂದರ್ಭದಲ್ಲಿ ಇದು ಕೂಡ ನಿಮ್ಗೆ ಗೊತ್ತಿರಲಿಲ್ಲ.
ನನಗೆ ಗೊತ್ತೇ ಇಲ್ಲ.
ಓಕೆ
ಇಲ್ಲ, I am ನನಗೆ ಇವಾಗ ಎಷ್ಟೊಂದು ವಿಷಯಗಳು ನನಗೆ ಗೊತ್ತೇ ಇಲ್ಲ. I am really sorry, condolences.
ಆ ಸಂದರ್ಭದಲ್ಲೂ ಕೂಡ ಡ್ರೋನ್ ಪ್ರತಾಪಿಗೆ ವೋಟ್ ಮಾಡಿ, ಸಂಗೀತನ ವಿನ್ನರ್ ಮಾಡಿಸಿ, ಇವ್ರು ಆ ವಿಡಿಯೋ ಶೇರ್ ಮಾಡಿದ್ರೆ ಅವ್ರಿಗೆ ಈ ಥರ ಟ್ಯಾಗ್ ಮಾಡ್ತಿದ್ರಂತೆ. ಸೊ ಅವ್ರು ತುಂಬ ಬೇಜಾರು ಮಾಡ್ಕೊಂಡು ಎಲ್ಲ ಕಡೆ ಹೇಳಿದ್ದಾರೆ, ಈ ಒಂದು ಪೇಯ್ಡ್ ಪ್ರಮೋಷನ್ ಮಾಡ್ತಿರೋರು ದಯವಿಟ್ಟು ಈ ರೀತಿ ಮಾಡಬೇಡಿ, ನನಗೆ ಟಾರ್ಚರ್ ಕೊಡಬೇಡಿ, ನನ್ನನ್ನು ಟ್ಯಾಗ್ ಮಾಡಬೇಡಿ ಅಂತ ಹೇಳಿ. ಯಾವುದೇ ಕಂಟೆಸ್ಟ್ ಯಾವುದೇ ಸೀಸನಲ್ಲಿ ಆಗದಂತಹ ಒಂದು ಆ ಲೆವೆಲ್ನ ಪ್ರಮೋಷನ್ಸ್ ಈ ಬಾರಿ ಆಗ್ತಾ ಇದೆ ಅಂತೆಲ್ಲ ಅವ್ರು ಹೇಳಿದ್ರು. ಇದ್ರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ? Because Pakistan ಗಡಿಯಲ್ಲಿ ಯುದ್ಧ ಏನು ಮಾಡಿ ಬಂದಿಲ್ಲ ಅವರು, ಬಿಗ್ಬಾಸ್ ಒಂದು ಶೋಗೆ ಹೋಗಿ ಮಾಡಿ ಬರ್ತಾ ಇರೋದು ಅಂತ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಅವ್ರು ಏನು ಪೇಯ್ಡ್ ಪ್ರಮೋಷನ್ ಮಾಡ್ಕೊಂಡಿದ್ದಾರೆ ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಅವ್ರ ಫ್ಯಾಮಿಲಿ ಎಲ್ಲ ತುಂಬ ಇನ್ನೋಸೆಂಟು, ಅವ್ನಿಗೆ ಯಾವ ಬ್ಯಾಕ್ಗ್ರೌಂಡು ಇಲ್ಲ ಪಾಪ. ಅವ್ನು ಆ ಪೇಯ್ಡ್ ಪ್ರಮೋಷನ್ ಮಾಡೋ ಥರ ಗೊತ್ತಿಲ್ಲ ಅವ್ರ ಜೊತೆ ಯಾರು ಮಾಡಿದಾರೋ ಮಾಡಿಲ್ವೋ ಅಂತ. But I don't want to comment on it. ಅದು ಯಾರೋ ಒಬ್ಬರು ಆ ರೀತಿ ತೀರ್ಕೊಂಡಾಗ ಅವ್ರಿಗೇನು ರೆಸ್ಪೆಕ್ಟ್ ಸಲ್ ಸಲ್ಲಿಸಬೇಕು ಅದು ಸಲ್ಲಿಸಲೇಬೇಕು. ಮೇರು ನಟಿಯವರು, ಅವ್ರ ವಿಷಯ ನನಗೆ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಗಿದ್ದು. ಕಂಡೋಲ್ ಕಂಡೋಲೆನ್ಸಸ್ ಅವ್ರ ಫ್ಯಾಮಿಲಿಗೆ.
ಯಾವ ಸಿನಿಮಾಗಳನ್ನ ನೋಡ್ತಾ ಇದ್ರಿ ಅವರು?
ಏ ಸುಮಾರು ಮಾ ಸತ್ ಮಾ ಯಾ ಯಾವುದಮ್ಮ ಅವ್ರದ್ದು ಸತ್ಯ ಹರಿಶ್ಚಂದ್ರ ಮಾಡಿದಲ್ಲ, ಸುಮಾರು ಸಿನಿಮಾಗಳು ನೋಡಿದ್ದೀನಿ ಅವ್ರದ್ದು.
ಫೇವ್ರೇಟ್ ಯಾವ?
ಅವ್ರದ್ದು ಅವ್ರು ಆ್ಯಕ್ಟ್ ಮಾಡಿರೋಂಥದ್ದು. ಸಕ್ ಸಖತ್ ಗ್ರೇಟ್ ಆ್ಯಕ್ಟ್ರೆಸ್ ಅವರು. ರೆಸ್ಪೆಕ್ಟ್ ಅವ್ರ ಅವ್ರ ಮೇಲೆ ಯಾವಾಗಲೂ ಇದೆ. ಅವ್ರ ಅವ್ರನ್ನ ಆ್ಯಕ್ಚುಲಿ ಕಣ್ಣಾರೆ ನೋಡಬೇಕು ಅಂತ ಅಂದ್ಕೊಂಡಿದ್ದಿದ್ದೆ, ನೋಡೋಕ್ಕಾಗಿಲ್ಲ ಅಷ್ಟೇ.
ಸೊ ಇನ್ನು ನೆಕ್ಸ್ಟ್ ಈ ಒಂದು ಬಿಗ್ಬಾಸ್ ಜರ್ನಿಯನ್ನು ಒಂದೆರಡು ಮಾತುಗಳಲ್ಲಿ ಏನು ಕಂಪ್ಲೀಟ್ ಹೇಳೋದಾದರೆ ಏನು ಹೇಳಕ್ಕೆ ಇಷ್ಟ?
ಇಷ್ಟೊತ್ತಿಗೂ ಹೇಳಿದ್ದು ನಾನು ಬಿಗ್ಬಾಸ್ ಜರ್ನಿನೇ ಅಂತಾನೆ.
ಫುಲ್ ಒಂದೆರಡು ಮೂರು ಲೈನ್ ಹೇಳಿ, ಇಲ್ಲಾಂದರೆ ಬೇಡ ಬಿಡಿ, ಆ ಕ್ವಶನ್ ಸ್ಕಿಪ್ ಎಡಿಟ್ ಮಾಡ್ಕೋತೀವಿ ಬಿಡಿ, ಬೇಡ.
ಇರಲಿ ಇರಲಿ ಹೇಳಿ.
ಓಕೆ, ಫೈನಲಿ ನೆಕ್ಸ್ಟ್ ನಿಮ್ಮ cinema ಪ್ರಾಜೆಕ್ಟ್ಸ್ ಅದ್ರ ಬಗ್ಗೆ ಹೇಳಿ.
I am just going with the flow now. I am just enjoying the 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 love showered by ನನ್ನ ಫ್ಯಾನ್ಸು. ಸೊ ಒಳ್ಳೊಳ್ಳೆ ಸ್ಕ್ರಿಪ್ಟ್ಸ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. Let me see. ಸದ್ಯಕ್ಕೆ ಒಂದು ಒಂದಷ್ಟು ಪ್ಯಾಕ್ಡ್ ಆಗಿಬಿಟ್ಟಿದ್ದೀನಿ ಬಿಗ್ಬಾಸ್ ಹೊರಗಡೆಯಿಂದ ಬಂದ ಬಂದು ಬಂದಿರೋದ್ರಿಂದ ಆ್ಯಂಡ್ ಗೆದ್ದಿರೋದ್ರಿಂದ. I am waiting for good opportunities, good scripts ನೋಡಿಕೊಂಡು I will select and I will move ಅಂತ. ಸದ್ಯಕ್ಕೆ ಇನ್ಯಾವುದು ಯಾವುದು ಮಾತುಕತೆಯಲ್ಲಿಲ್ಲ. ಮುಂಚೆ ಮಾತುಕತೆ ಆಗಿದ್ದಿದ್ದೆ, ಅದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ಇಲ್ಲ. ಸೊ ಯಾವುದು ಅಂದರೆ ಅಫಿಷಿಯಲ್ ಆಗಿ ನಾವು ಕಮಿಟ್ ಆಗಿರಲಿಲ್ಲ. So I need to talk to them now and clear things.